ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆದಂತಹ ಅತಿ ಉಪಯುಕ್ತವಾದಂತಹ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಾನಂತೂ ಈ ಧನತ್ರಯೋದಶಿ ಹಬ್ಬ ಮತ್ತು ಧನತ್ರಯೋದಶಿ live ಯಾವಾಗ ಬರುತ್ತೆ, ಯಾವಾಗ ನಾನು ಈ ಧನತ್ರಯೋದಶಿಯ ರೆಮಿಡಿಗಳನ್ನ ವೀಕ್ಷಕರ ಜೊತೆಗೆ ಹಂಚ್ಕೋತೀನಿ ಅಂತ ಕಾತುರದಿಂದ ಕಾಯ್ತಾ ಇರ್ತೀನಿ. ಯಾಕೆ ಅಂತಂದ್ರೆ ಯುಗಾದಿ ಹಬ್ಬ, ಸಂಕ್ರಾಂತಿ, ಅದೇ ರೀತಿ ನಮಗೆ ಗಣೇಶ ಚತುರ್ಥಿ, ದೀಪಾವಳಿ, ನವರಾತ್ರಿ ಕೆಲವೊಂದು ವಿಶೇಷ ರೆಮಿಡಿಗಳನ್ನ ಹೇಳ್ಕೊಡ್ತೀನಿ. ಆ ರೆಮಿಡಿಗಳು ಎಷ್ಟು ಪರ್ಫೆಕ್ಟ್ ಆಗಿ, ಎಷ್ಟು ಅಕ್ಯುರೇಟ್ ಆಗಿ ನಿಮಗೆ 100ಕ್ಕೆ 100 ಅಲ್ಲ 1000 ಪಟ್ಟು ವರ್ಕ್ ಆಗುತ್ತೆ. ಫೇಲ್ ಆಗಿರೋ ಮಾತೇ ಇಲ್ಲ. ಸ್ವತಃ ನಾನು ನನ್ನ ಕೈಯಾರೆ ಈ ದೀಪಾವಳಿಯ ಧನತ್ರಯೋದಶಿ ರೆಮಿಡಿಯನ್ನು ಖುದ್ದಾಗಿ ಮಾಡ್ತೀನಿ. ಅಂತಹ ಪವರ್ಫುಲ್ ರೆಮಿಡಿಯನ್ನ ಇವತ್ತಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಇದು ವರ್ಷದ ಸಂಚಿಕೆ ಅಂದ್ರೂ ಪರವಾಗಿಲ್ಲ, ಮುತ್ತಿನಂತಹ ಗೋಲ್ಡ್ ಡೈಮಂಡ್ ಇದ್ದಂಗೆ ಇವತ್ತಿನ live. ಒಂದು ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಬೇಕು ವೀಕ್ಷಕರೇ. ಅಂತಹ ಅದೃಷ್ಟವನ್ನ, ನಿಮ್ಮ ನಸೀಬನ್ನೇ ಬದಲಿಸುವಂತಹ ವಿಡಿಯೋ ಇದಾಗಿರುತ್ತೆ. ಅಕ್ಟೋಬರ್ 18 ಶನಿವಾರ ಧನತ್ರಯೋದಶಿ ಇದೆ. ಯಾವ ಸಮಯದಲ್ಲಿ ಕೆಲವೊಂದು ವಸ್ತುಗಳನ್ನ, ಈ 5 ವಸ್ತುಗಳನ್ನ ಖರೀದಿ ಮಾಡೋದಕ್ಕೆ ಹೇಳ್ತೀನಿ. ಅವುಗಳನ್ನ ಮನೆಗೆ ತಂದು ಯಾವ ವಿಧಾನದಲ್ಲಿ ಪೂಜೆ ಮಾಡಬೇಕು ಹೇಳ್ಕೊಡ್ತೀನಿ. ಒಂದೊಂದು ವಸ್ತು ಕೂಡ ಒಂದೊಂದು ವಿಧಾನದಲ್ಲೇ ಪೂಜೆ ಮಾಡಬೇಕು. ಹಾಗಾಗಿ ತುಂಬಾ ಇಂಪಾರ್ಟೆಂಟ್ ಆದಂತಹ ಸಂಚಿಕೆ, ಸ್ವಲ್ಪನೂ ಮಿಸ್ ಮಾಡಬೇಡಿ, ಸ್ವಲ್ಪನೂ ಸ್ಕಿಪ್ ಮಾಡಬೇಡಿ. ಹಾಗೆ ಈ ವಿಡಿಯೋ ನೋಡಿದ ನಂತರ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಎಲ್ರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಎಲ್ರಿಗೂ ಒಳಿತಾಗ್ಲಿ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಈ ಸಂಚಿಕೆ ಮಿಸ್ ಮಾಡ್ಕೊಂಡ್ರೆ ಮತ್ತೆ ನೀವು ಒಂದು ವರ್ಷ ಕಾಯ್ಬೇಕು ಧನತ್ರಯೋದಶಿ ಬರೋವರೆಗೂ. ಯಾರು ಧನತ್ರಯೋದಶಿ ದಿವಸ ನಾನು ಇವತ್ತಿನ ಸಂಚಿಕೆಯಲ್ಲಿ ಹೇಳಿದ 5 ವಸ್ತುಗಳನ್ನು ತಂದು ನಾನು ಹೇಳಿದ ರೀತಿ ಪೂಜೆಯನ್ನ ಮಾಡ್ಕೋತಾರೋ, ವರ್ಷ ತುಂಬದ್ರೊಳಗಡೆ ಬರೆದಿಟ್ಕೊಳ್ಳಿ, ಲಕ್ಷಾಂತರ ಹಣ ಗಳಿಸಿರ್ತೀರ. ಆಗಲಾರದ ಅಸಾಧ್ಯವಾದಂಥ ಕೆಲಸಗಳು ಸಾಧ್ಯ ಆಗತ್ತೆ. ಬರ್ದಿಟ್ಕೊಂಡ್ಬಿಡಿ ಬೇಕಾದ್ರೆ, ಚಾಲೆಂಜ್ ಮಾಡಿ ಹೇಳ್ತೀನಿ, ಅಷ್ಟು ಪವರ್ಫುಲ್ ಇವತ್ತಿನ ರೆಮಿಡಿ, ಇವತ್ತಿನ ಎಪಿಸೋಡ್.
ಹಾಗಾಗಿ ತಡ ಮಾಡದೆ ಈಗಲೇ ಈ ವಿಡಿಯೋಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಚಾನಲ್ಗೆ ಅಂದ್ರೆ ದಯಮಾಡಿ jeeth media network ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಕೂಡ ಒತ್ತಿ ವೀಕ್ಷಕರೇ, ಅಂದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಆಧ್ಯಾತ್ಮ, ಜ್ಯೋತಿಷ, ವಾಸ್ತು, ಡಿಫ್ರೆಂಟ್ ಡಿಫ್ರೆಂಟ್ ಕಾರ್ಯಕ್ರಮಗಳನ್ನ ಎಂಜಾಯ್ ಮಾಡಬಹುದು. ಅದೇ ರೀತಿ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ಅದರಲ್ಲಿ ಒಬ್ಬ ವೀಕ್ಷಕರನ್ನ ನಮ್ಮ ಸ್ಟುಡಿಯೋಗೆ ಕರೆಸಿ ಅವರಿಗೆ ತಿಂಗಳ ಕೊನೆಗೆ ಒಂದು ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಕೊಡುವಂತ ಯೋಜನೆ ನಡೀತಾ ಇದೆ. ಪ್ರತಿ ತಿಂಗಳು ಒಬ್ಬೊಬ್ಬ ವೀಕ್ಷಕರು ನಮ್ಮ ಸ್ಟುಡಿಯೋಗೆ ಬರ್ತಾರೆ, ಮೊಬೈಲ್ ಫೋನ್ ಅನ್ನ ರಿಸೀವ್ ಮಾಡ್ಕೊಂಡು ಹ್ಯಾಪಿಯಾಗಿ ಅವರು ಮತ್ತೆ ವೀಕ್ಷಣೆಯನ್ನ ಮುಂದುವರಿಸ್ತಾರೆ. ದಯಮಾಡಿ ನೀವು ವಿಜೇತರಾಗಬೇಕು, ನೀವು ಬಹುಮಾನ ಗೆಲ್ಬೇಕು ಅಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಜೊತೆಗೆ ಬಹುಮಾನವೂ ಬರುತ್ತೆ, ಅದ್ರ ಜೊತೆಗೆ ನೀವು ಭಗವಂತನ ನಾಮ ಸ್ಮರಣೆಯನ್ನು ಮಾಡ್ದಂಗಾಗತ್ತೆ. ಅದೇ ವೀಕ್ಷಕರೇ, ಇನ್ನೊಂದು ವಿಷಯ ಏನು ಅಂತಂದ್ರೆ, ಆ ಲಕ್ಕಿ ವೀಕ್ಷಕರಲ್ಲಿ ಒಬ್ರು ಮೊಬೈಲ್ ಫೋನ್ ಗೆಲ್ತಾರೆ, ಇನ್ನುಳಿದ 10ರಿಂದ 12 ವೀಕ್ಷಕರು ಗಿವ್ ಅವೇ ಪ್ರೈಸ್ ಅನ್ನ ಅವ್ರ ಮನೆಗೆ ಕಳಿಸ್ಕೊಡುವಂತ ವ್ಯವಸ್ಥೆ ಕೂಡ ಆಗಿದೆ. ಹಾಗಾಗಿ ವೀಕ್ಷಕರೇ ಹೆಚ್ಚು ಕಮೆಂಟ್ ಮಾಡಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ಧನತ್ರಯೋದಶಿ ನೋಡಿ, ಹೆಸರಿನಲ್ಲೇ ಧನ ಅಂದರೆ ಹಣ, ಮಹಾಲಕ್ಷ್ಮಿ. ತ್ರಯೋದಶಿ ತಿಥಿಯೆಂದು ಬರುವಂತಹ ಈ ದೀಪಾವಳಿಯ ಮೊದಲನೇ ದಿವಸದ ಹಬ್ಬ ಧನತ್ರಯೋದಶಿ ಹಬ್ಬ. ನೀವ್ ಏನ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಈ 5 ವಸ್ತುಗಳನ್ನ ತಂದು ಮನೆಯಲ್ಲಿಟ್ಟು ಪೂಜೆ ಮಾಡಿ ವೀಕ್ಷಕರೇ, ನಿಮಗೆ ವರ್ಷ ತುಂಬೋದ್ರೊಳಗಡೆ ನಿಮ್ಮ ಖಜಾನೆ ತುಂಬುತ್ತೆ. ನಿಮ್ಮ ತಿಜೋರಿ, ಬೀರು, ಹಣ ಇಡುವಂತ ಕಪಾಟು ಅಂತ ಏನ್ ಹೇಳ್ತೀವಿ, ತುಂಬಿ ತುಳುಕುತ್ತೆ ವೀಕ್ಷಕರೇ. ಕೈ ತುಂಬ ಕೆಲಸ, ವ್ಯಾಪಾರ ಅಭಿವೃದ್ಧಿ, ಮನೆಯಲ್ಲಿ ಸಂತಾನ ಪ್ರಾಪ್ತಿ, ಮದುವೆ ಸೆಟ್ ಆಗತ್ತೆ, ಒಂದ ಎರಡ ನೀವು ಕೇಳಿದ್ದು ನಡೆಯುತ್ತೆ. ಹಾಗಾಗಿ ಆ 5 ವಸ್ತುಗಳು ಯಾವುದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಧನತ್ರಯೋದಶಿ ವರ್ಷದ ದೊಡ್ಡ ಹಬ್ಬ, ದೀಪಾವಳಿಯ ಮೊದಲನೆಯ ದಿನ. ವೀಕ್ಷಕರೇ, ನೀವಿನ್ನೂ ಈ ಒಂದು ವಿಶೇಷವಾದಂತ ವಸ್ತುವನ್ನ ತೋರಿಸ್ತೀನಿ ನೋಡಿ, ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇದನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ಹೇಳಿ ಮಾಡಿಸಿದಂತಹ ದಿನ ವೀಕ್ಷಕರೇ. ಯಾರು ಧನತ್ರಯೋದಶಿಯ ದಿನದಂದು ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸ್ಕೊಳ್ಳೋದಕ್ಕೆ ಬುಕ್ ಮಾಡಿಸ್ತಾರೆ, ಭಾಗ್ಯೋದಯ ಭಾಗ್ಯೋದಯ, ಬಂಗಾರದ ಮಳೆ ಆಗುತ್ತೆ, ಹಣದ ಸುರಿಮಳೆ ಆಗುತ್ತೆ ವೀಕ್ಷಕರೇ. ನೀವು ಕೇಳಿದ್ದು ನಡೆಯುತ್ತೆ. ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ನಿರ್ಮಾಣ ಮಾಡಿದಂತಹ ಈ ಲಕ್ಷ್ಮೀ ಶ್ರೀಚಕ್ರ ನೋಡಿ, ಜಿಯೋಮೆಟ್ರಿಕ್ ಡಿಸೈನ್ ನೋಡಿ, ಇದರಲ್ಲಿ 13 ರಹಸ್ಯ ತ್ರಿಕೋನಗಳಿದೆ, ವಿಶೇಷ ಶಕ್ತಿ ಹೊಂದಿರುವಂತದ್ದು. ಬ್ರಹ್ಮಾಂಡದಿಂದ ಕಾಸ್ಮಿಕ್ ಎನರ್ಜಿಯನ್ನ ಸ್ವೀಕಾರ ಮಾಡಿ ತನ್ನಲ್ಲಿ ಹಿಡಿದಿಟ್ಕೊಂಡು ಇದು ಯಾರ ಮನೆಯಲ್ಲಿರುತ್ತೋ ಆ ಮನೆಯ ಸದಸ್ಯರಿಗೆ ಟ್ರಾನ್ಸ್ಮಿಟ್ ಮಾಡುತ್ತೆ. ಯಾರ ಮನೆಯಲ್ಲಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇರುತ್ತೆ ಅವರಿಗೆ ಸಾಲ ಅನ್ನೋದು ಸುಳಿಯಲ್ಲಿ ಸಿಕ್ಕಾಕೊಳ್ಳೋದಿಲ್ಲ.
ಇದು ಮನೆಗೆ ಬಂದ ತಕ್ಷಣ ಸಾಲ ತೀರುತ್ತೆ. ಸಾಲ ತೀರೋದಷ್ಟೇ ಅಲ್ಲ, ಬೇರ್ ಸಮೇತ ಸಾಲವನ್ನು ಕಿತ್ತು ಹಾಕುತ್ತೆ. ಮುಂದೆ ಜನ್ಮ ಪರ್ಯಂತ ನೀವು ಸಾಲ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಕೈಯಲ್ಲಿ ಕಂತೆ ಕಂತೆ ಹಣ ಇಟ್ಕೊಂಡು ಜೀವನ ಮಾಡ್ತೀರಾ. ಜೇಬಲ್ಲಿ ಹಣ, ನಿಮ್ಮ ಪರ್ಸಲ್ಲಿ ಹಣ, ಹಣ ಇಡುವಂತ ತಿಜೋರಿಯಲ್ಲಿ ಹಣ, ನಿಮ್ಮ ಬ್ಯಾಂಕ್ ಅಕೌಂಟ್ ಅಲ್ಲಿ ಹಣ, ಹಣದ ಸುರಿಮಳೆಯೇ ಆಗುತ್ತೆ. ಮನೆಯಲ್ಲಿ ಮದುವೆ ಸೆಟ್ ಆಗುತ್ತೆ, ಮಂಗಳ ಕಾರ್ಯ ನಡೆಯುತ್ತೆ, ಮನೆಯಲ್ಲಿ ಸಂತಾನ ಪ್ರಾಪ್ತಿ ಆಗುತ್ತೆ, ಸೈಟ್ ಕೊಂಡ್ಕೊಳ್ತೀರಾ, ವಾಹನ ಕೊಂಡ್ಕೊಳ್ತೀರಾ, ಗೆಲುವಿನ ಹಾದಿಯಲ್ಲಿ ನಿಮ್ಮನ್ನ ನಡೆಸುತ್ತೆ. ಯಾರು ಗುರುಗಳೇ ನಾವು ಜೀವನದಲ್ಲಿ ಸೋತು ಹೋಗಿದ್ದೀವಿ, ಏನ್ ಮಾಡಿದ್ರು ಕೆಲಸ ಆಗ್ತಿಲ್ಲ ಅನ್ನೋರು ಮೊದಲು ಮನೆಗೆ ತರಿಸ್ಕೊಳ್ಳಿ. ಮಾಟ ಮಂತ್ರ ತಂತ್ರ ಶಕ್ತಿ ಯಾವುದು ಮನೆಯಲ್ಲಿ ಇದು ಬಂದು ದಾಳಿ ಇಡೋದಿಲ್ಲ. ಇದು ಮನೆಯಲ್ಲಿತ್ತು ಅಂತಂದ್ರೆ 5-6 ಮೀಟರ್ ಸುತ್ತ ಪ್ರೊಟೆಕ್ಷನ್ ಹಾಕುತ್ತೆ, ರಕ್ಷಣೆ ಹಾಕುತ್ತೆ, ಮನೆಯ ಸದಸ್ಯರಿಗೆ ಪ್ರೊಟೆಕ್ಷನ್ ಆಗುತ್ತೆ. ತುಂಬಾ ಪವರ್ಫುಲ್ ವಸ್ತು ಇದು. ಒಂದು ವರ್ಷ ಅನ್ನೋಷ್ಟರಲ್ಲಿ ಜೀವನವೇ ಬದಲಾಗಿರುತ್ತೆ ವೀಕ್ಷಕರೇ. ಈ ಪವರ್ಫುಲ್ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಧನತ್ರಯೋದಶಿ ಅಕ್ಟೋಬರ್ 18ನೇ ತಾರೀಕು ಬೇಕು ಅಂತಾನೆ ಅವತ್ತು ಬುಕ್ ಮಾಡ್ಕೊಳ್ಳಿ ವೀಕ್ಷಕರೇ. ನಿಮ್ಮ ಹೆಸರಲ್ಲಿ 15ರಿಂದ 20 ಲಕ್ಷ ಸಿದ್ಧಿ ಜಪ ಮಾಡಿ 20ರಿಂದ 30 ದಿವಸ ಕಳೆದ ನಂತರ ನಿಮ್ಮ ಮನೆಗೆ ಕಳಿಸ್ತೀವಿ ವೀಕ್ಷಕರೇ. ಯಾರ್ಯಾರು ತರಿಸಿದಿರಿ ಶ್ರೀಚಕ್ರ ವಿಶೇಷವಾದಂತ ಧನತ್ರಯೋದಶಿಗೆ ರೆಮಿಡಿನೂ ಹೇಳ್ತೀನಿ. ಯಾರು ತರಿಸಿಲ್ಲ ಅವರು ಬುಕ್ ಮಾಡ್ಕೊಳ್ಳಿ ವೀಕ್ಷಕರೇ, ಭಾಗ್ಯೋದಯ ಆಗತ್ತೆ. ಇದನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ನಂಬರ್ ಕೊಡ್ತೀನಿ ವಿಶೇಷವಾಗಿ ನೋಡಿ. ಈ ನಂಬರ್ ಅಲ್ಲಿ ಶ್ರೀಚಕ್ರ ಬುಕ್ ಆಗತ್ತೆ. ಈಗಲೇ ಈ ಸಂಚಿಕೆ ನೋಡಿದ ತಕ್ಷಣ ಗುರುಗಳು ಲೈವ್ ಅಲ್ಲಿ ತೋರಿಸಿದಂತ ಶ್ರೀಚಕ್ರ ಯಂತ್ರ ನನಗೂ ಬೇಕು ಅಂತ ಹೇಳಿ ಈ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಕರೆ ಮಾಡುವಂತಹ ಸ್ವೀಕಾರ ಇದಕ್ಕಿಲ್ಲ, ಯಾಕೆಂತಂದ್ರೆ ಓನ್ಲಿ ವಾಟ್ಸಪ್ ಮೆಸೇಜ್ ಅಲ್ಲಿ ಬುಕ್ ಮಾಡ್ಕೋತಾರೆ. ಆಮೇಲೆ ನಿಮ್ಮ ಪೇಮೆಂಟ್ ಪ್ರೊಸೆಸ್ ಆದ್ಮೇಲೆ ಪೇಮೆಂಟ್ ಕನ್ಫರ್ಮೇಶನ್ ಒಂದು ವಾರದಲ್ಲಿ ಬರುತ್ತೆ. ತದನಂತರ ಪೇಮೆಂಟ್ ಕನ್ಫರ್ಮೇಶನ್ ಆದ್ಮೇಲೆ 20ರಿಂದ 30 ದಿವಸದಲ್ಲಿ ಮನೆ ಕಳಿಸ್ಕೊಡ್ತೀವಿ. ಇದು ವಾಟ್ಸಪ್ ಅಲ್ಲಿ ಬುಕ್ ಮಾಡ್ಕೊಳ್ಳೋದಕ್ಕೆ ಅಧಿಕೃತ ನಂಬರ್. ಈ ನಂಬರ್ಗೆ ಮಾತ್ರ ಬುಕ್ ಮಾಡಿ ತರಿಸ್ಕೊಳ್ಳಿ, ಬೇರೆ ಯಾವ ನಂಬರ್ಗೂ ಕೂಡ ಕಾಂಟ್ಯಾಕ್ಟ್ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಧನತ್ರಯೋದಶಿ ದಿವಸ ಕೆಲವೊಂದು ವಸ್ತುಗಳನ್ನ ಮನೆಗೆ ತರಬೇಕು. ಮತ್ತೆ ಸಂಪ್ರದಾಯಬದ್ಧವಾಗಿ ನಾನು ಹೇಳಿದ ತರ ಪೂಜೆ ಮಾಡಿ ನೋಡಿ, ಒಂದು ವರ್ಷದಲ್ಲಿ ಅದೃಷ್ಟವೇ ಅದೃಷ್ಟ. ಹಾಗಾದ್ರೆ ನಾವು ದೀಪಾವಳಿಯ ದಿನ ಯಾವ ಮೊದಲನೆಯ ವಸ್ತುವನ್ನ ಮನೆಗೆ ತರಬೇಕು ಅಂತ ತೋರಿಸ್ತೀನಿ ವೀಕ್ಷಕರೇ. ನೋಡಿ, ಮೊದಲನೆಯ ವಸ್ತು ಬೇರೆ ಯಾವುದು ಅಲ್ಲ, ಇಲ್ಲಿ ತಾವು ನೋಡ್ತಾ ಇದ್ದೀರಿ, ಕೊತ್ತಂಬರಿ ಬೀಜ ಅಂತ ಹೇಳ್ತೀವಿ, ಧನಿಯಾ ಅಂತ ಹೇಳ್ತೀವಿ ಇದಕ್ಕೆ, ಕೊತ್ತಂಬರಿ ಬೀಜ. ಹೌದು ವೀಕ್ಷಕರೇ, ಮೊಟ್ಟ ಮೊದಲನೆಯ ವಸ್ತು ಕೊತ್ತಂಬರಿ ಬೀಜ. ಈ ಕೊತ್ತಂಬರಿ ಬೀಜವನ್ನ ನಿಮ್ಮ ಯಥಾಶಕ್ತಿ ಯಥಾಭಕ್ತಿ ಪರ್ಚೇಸ್ ಮಾಡಿ. 250 ಗ್ರಾಮ್, ಕಾಲ್ ಕೆಜಿ ತಗೋತೀರಾ ತಗೊಳ್ಳಿ, ಅರ್ಧ ಕೆಜಿ ತಗೋತೀರಾ ತಗೊಳ್ಳಿ, ಮುಕ್ಕಾಲ್ ಕೆಜಿ ತಗೋತೀರಾ ತಗೊಳ್ಳಿ, 1 ಕೆಜಿ ತಗೋತೀರಾ ತಗೊಳ್ಳಿ, ಎಷ್ಟಾದ್ರೂ ತಗೊಳ್ಳಿ. ಯಾರು ಧನತ್ರಯೋದಶಿ ದಿನ ಈ ಕೊತ್ತಂಬರಿ ಬೀಜ ಧನಿಯಾವನ್ನ ಮನೆಗೆ ತರ್ತಾರೋ ಮಹಾಲಕ್ಷ್ಮಿ ಅವರ ಮನೆಗೆ ಹಿಂದೆ ಹಿಂದೆ ಅವರ ಹಿಂದೆ ಬರ್ತಾಳೆ ಎನ್ನುವಂತಹ ಸಂಪ್ರದಾಯ ಇದೆ. ಹಾಗಾಗಿ ದಯಮಾಡಿ ಇಗ್ನೋರ್ ಮಾಡಬೇಡಿ. ಸರಿ, ಇದನ್ನ ತಂದ ಮೇಲೆ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ. ಎಲ್ಲಾ ಕ್ರಮಗಳನ್ನ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ವೀಕ್ಷಕರೇ. ಎರಡನೆಯ ವಸ್ತು ಯಾವ್ದಪ್ಪ ಅಂತಂದ್ರೆ ಇಂಪಾರ್ಟೆಂಟ್ ಆಗಿ ನೋಡಿ, ಬರೀ ಈ ಸಂಚಿಕೆಯನ್ನ ಅರ್ಧಕ್ಕೆ ಸ್ಕಿಪ್ ಮಾಡಬೇಡಿ. ಇದನ್ನು ತರಬೇಕು ಅಂತ ಹೇಳಿದೀನಿ, ತಂದ ಮೇಲೆ ಏನ್ ಮಾಡ್ಬೇಕು ಅಂತ ಕೂಡ ಹೇಳ್ತೀನಿ. ಸಂಪ್ರದಾಯಬದ್ಧವಾಗಿ ಮಿಸ್ ಮಾಡದೆ ನೋಡ್ತಾ ಇರಿ, ಸಂಚಿಕೆ ಸ್ಕಿಪ್ ಮಾಡಬೇಡಿ.
ಬರ್ದಿಟ್ಕೊಳ್ಳಿ. ಮೊದಲನೆಯದ್ದು ಧನಿಯಾ, ಕೊತ್ತಂಬರಿ ಬೀಜ ತರಬೇಕು. ಎಷ್ಟು ನಿಮಗೆ ಎಷ್ಟಾಗುತ್ತೋ ಅಷ್ಟು ತಗೊಂಡ್ಬನ್ನಿ. ಎರಡನೆಯ ವಸ್ತು ನೋಡಿ, ಎರಡನೆಯ ವಸ್ತು ಯಾವ್ದಪ್ಪ ಅಂತಂದ್ರೆ ಬಾರ್ಲಿ ಅಂತ ಹೇಳ್ತೀವಿ, ಜವೆ ಗೋಧಿ ಅಂತ ಹೇಳ್ತಾರೆ. ಒಂದು ಸಣ್ಣದು 20-30 ರೂಪಾಯಿದು ಪ್ಯಾಕೆಟ್ ಸಿಗುತ್ತೆ. ಅದನ್ನು ನೀವು ಕೊತ್ತಂಬರಿ ಬೀಜದ ಜೊತೆಗೆ ಇದನ್ನು ಕೂಡ ನೀವು ಇದನ್ನ ಕಿರಾಣಿ ಅಂಗಡಿ, ರೇಷನ್ ಅಂಗಡಿಗೆ ಹೋದಾಗ ಒಟ್ಟಿಗೆ ಪರ್ಚೇಸ್ ಮಾಡ್ಕೊಂಡ್ಬಿಡಿ. ಯಾವ್ದ್ಯಾವ್ದು ನೋಡಿ ತೋರಿಸ್ತೀನಿ. ಇಲ್ಲಿ ನಿಮಗೆ ಧನಿಯಾ ಕೊತ್ತಂಬರಿ ಬೀಜನೂ ಕಾಣಿಸ್ತಾ ಇದೆ, ಅದರ ಜೊತೆಗೆ ನಿಮಗೆ ಬಾರ್ಲಿ ಜವೆ ಗೋಧಿನೂ ಕಾಣಿಸ್ತಾ ಇದೆ. ಎರಡನ್ನೂ ಒಟ್ಟಿಗೆ ಒಟ್ಟಿಗೆ ಖರೀದಿ ಮಾಡಿ. ಕೊತ್ತಂಬರಿ ಬೀಜವನ್ನ ಒಂದು ಅರ್ಧ ಕೆಜಿ 1 ಕೆಜಿ ಪರ್ಚೇಸ್ ಮಾಡಿ. ಹಾಗೆ ಈ ಜವೆ ಗೋಧಿ ಬಾರ್ಲಿ ಇರುತ್ತಲ್ಲ, ಬಾರ್ಲಿಯನ್ನು ಕೂಡ ನೀವು 100 ಗ್ರಾಮ್ 200 ಗ್ರಾಮ್ ಎಷ್ಟು ಬೇಕೋ ಅಷ್ಟು ಪರ್ಚೇಸ್ ಮಾಡಿ. ಎರಡು ವಸ್ತುಗಳಾಯ್ತು. ಇವುಗಳನ್ನು ಏನ್ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ, ಕಾಯ್ತಾ ಇರಿ. ಎರಡು ವಸ್ತುಗಳಾಯ್ತಾ? ಈಗ ಮೂರನೆಯ ವಸ್ತು ತೋರಿಸ್ತೀನಿ ವೀಕ್ಷಕರೇ. ಇಂಪಾರ್ಟೆಂಟ್ ಅಂದ್ರೆ ಹಿತ್ತಾಳೆ. ಹಿತ್ತಾಳೆ ವೀಕ್ಷಕರೇ ನೋಡಿ, ಧನತ್ರಯೋದಶಿಯ ದಿನ ಗುರುಗಳೇ ಗೋಲ್ಡ್ ಪರ್ಚೇಸ್ ಮಾಡ್ಬೇಕಂತೆ, ಮಾಡ್ಲಿದ್ರೆ ಕೆಟ್ಟದ್ದಾಗತ್ತಂತೆ, ನಮಗೆ ವರ್ಷ ಪೂರ್ತಿ ಕಷ್ಟ ಬರುತ್ತಂತೆ. ಇಲ್ಲ, ಅದರ ಬಗ್ಗೆ ಕಿವಿಗೊಡಬೇಡಿ. ಯಾವಾಗ್ಲೂ ಧನತ್ರಯೋದಶಿ ದಿನ ಬಂಗಾರ ಖರೀದಿ ಮಾಡಬೇಕು ಅನ್ನೋ ಕಡ್ಡಾಯ ನಿಯಮ ಎಲ್ಲೂ ಇಲ್ಲ. ಖರೀದಿ ಮಾಡದೇ ಇದ್ರೂ ಪರವಾಗಿಲ್ಲ. ನೋಡಿ, ಅವಕಾಶ ಇದೆ, ಅನುಕೂಲ ಇದೆ ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಟೆನ್ಷನ್ ಮಾಡ್ಕೋಬೇಡಿ. ನೀವು ಧನತ್ರಯೋದಶಿಯ ದಿನ ನೋಡಿ ವೀಕ್ಷಕರೇ, ಈ ಕೊತ್ತಂಬರಿ ಬೀಜ ತರ್ತಿರಲ್ಲ, ಇದು ಬಂಗಾರಕ್ಕಿಂತ 1000 ಪಟ್ಟು ಶಕ್ತಿ ಇರುತ್ತೆ, ಮಾತೆ ಮಹಾಲಕ್ಷ್ಮಿಗೆ ಪ್ರಿಯ ಆಗುತ್ತೆ. ಇನ್ನು ಮೂರನೇ ವಸ್ತು ಯಾವುದು? ಹಿತ್ತಾಳೆ. ಹೌದು ವೀಕ್ಷಕರೇ, ಯಾರು ಧನತ್ರಯೋದಶಿಯ ದಿನ ಚಿಕ್ಕ ಹಿತ್ತಾಳೆ ತಟ್ಟೆ, ಚಿಕ್ಕ ಹಿತ್ತಾಳೆ ಬಟ್ಲು ಪರ್ಚೇಸ್ ಮಾಡ್ತಾರೋ ಅವರ ಭಾಗ್ಯೋದಯವಾಗತ್ತೆ. ಒಂದು ವರ್ಷದಲ್ಲಿ ಅವರು ಕಾಣ್ಲಾರ್ದಷ್ಟು ಹಣ ಕಾಣ್ತಾರೆ. ಬರ್ದಿಟ್ಕೊಳ್ಳಿ ಬೇಕಾದ್ರೆ. ಪ್ರತಿ ವರ್ಷ ನನ್ನ ಕ್ಲೈಂಟ್ಸ್ ಹತ್ರ ಪರ್ಚೇಸ್ ಮಾಡಿಸ್ತಾ ಇರ್ತೀನಿ, ಏನ್ ಮರ್ತರು ಅವತ್ತು ಹಿತ್ತಾಳೆ ಮರಿಬೇಡಿ ಅಂತ. ಹೊಸ ಹಿತ್ತಾಳೆ ತಟ್ಟೆ, ಹಿತ್ತಾಳೆ ಬಟ್ಲು, ಹಿತ್ತಾಳೆ ಲೋಟ, ನಿಮ್ಗೆ ಯಾವ್ದು ಬೇಕು ಪೂಜಾ ಸಾಮಗ್ರಿ ಬರ್ದಿಟ್ಕೊಳ್ಳಿ, ಹಾಕಿ ಬರ್ದಿಟ್ಕೊಳ್ಳಿ. ಗುರುಗಳೇ, ನಾವು ನೀವ್ ಹೇಳಿದಂತ ದಿವಸ ತಟ್ಟೆ ಬಟ್ಲು ಪರ್ಚೇಸ್ ಮಾಡಿದೀವಿ, ಒಂದು ವರ್ಷದಲ್ಲಿ ಕೈಯಲ್ಲಿ ಸಾಕಷ್ಟು ಹಣ ಬರ್ತಾ ಇದೆ ಗುರುಗಳೇ, ಏನೋ ಮ್ಯಾಜಿಕ್ ಇದೆ ನಿಮ್ಮ ಧನತ್ರಯೋದಶಿ ರೆಮಿಡಿ ಅಂತ ನೀವು ಕಮೆಂಟ್ ಮಾಡ್ಲೇಬೇಕು ಅಂತ ಪವರ್ಫುಲ್ ರೆಮಿಡಿ ಹೇಳಿದೀನಿ. ಮೂರನೇ ವಸ್ತು ಹಿತ್ತಾಳೆ. ಹಿತ್ತಾಳೆ ತಟ್ಟೆ, ಹಿತ್ತಾಳೆ ಬಟ್ಲು, ಹಿತ್ತಾಳೆ ಲೋಟ, ಪೂಜಾ ಸಾಮಗ್ರಿ ಯಾವ್ದಾದ್ರೂ ಇರ್ಬೋದು, ಹಿತ್ತಾಳೆ ಪರ್ಚೇಸ್ ಮಸ್ಟ್ ಮಾಡಬೇಕು ಧನತ್ರಯೋದಶಿಯ ದಿನ. ಇನ್ನ ನಾಲ್ಕನೆಯ ವಸ್ತು ವೀಕ್ಷಕರೇ, ನಾಲ್ಕನೆಯ ವಸ್ತು ಯಾವುದು? ಗಣೇಶ ಮತ್ತು ಮಹಾಲಕ್ಷ್ಮಿ ಇರುವಂತ ಸಣ್ಣ ಸಿಲ್ವರ್ ಕಾಯಿನ್ ಒಂದು ಪರ್ಚೇಸ್ ಮಾಡ್ಕೊಳ್ಳಿ. ಬೆಳ್ಳಿಯ ನಾಣ್ಯ, ಸಿಲ್ವರ್ ಕಾಯಿನ್, ಇದು ನಿಮಗೆ ಬಂಗಾರದ ಅಂಗಡಿಗಳಲ್ಲಿ ಸಿಗುತ್ತೆ. ಚಿಕ್ಕದಿರುತ್ತೆ, 1 ರೂಪಾಯಿ ಕಾಯಿನ್ ಆಕಾರದ್ದಿರುತ್ತೆ. ಅದರ ಮೇಲೆ ಗಣೇಶ ಲಕ್ಷ್ಮಿ ಇದ್ರೆ ಬಹಳ ಶ್ರೇಷ್ಠ. ಇಲ್ಲ ಗುರುಗಳೇ ಲಕ್ಷ್ಮೀದೊಂದೇ ಚಿತ್ರ ಇದೆ ಅಂದ್ರೆ ಪರವಾಗಿಲ್ಲ. ಇಲ್ಲ ಗುರುಗಳೇ ನಮಗೆ ಲಕ್ಷ್ಮೀದಿರೋದೇ ಸಿಗ್ಲಿಲ್ಲ, ಬರೀ ಗಣೇಶಂದಿದೆ ಅಂದ್ರೆ ಅದು ಓಕೆ. ಇಲ್ಲ ಗುರುಗಳೇ ಲಕ್ಷ್ಮೀ ಗಣೇಶ ಇರೋದು ಸಿಗ್ಲಿಲ್ಲ, ಬರೀ ನಮಗೆ ಪ್ಲೇನ್ ಸಿಲ್ವರ್ ಕಾಯಿನ್ ಸಿಕ್ತು ಅಂದ್ರೆ ಅದು ಓಕೆ. ಒಟ್ಟಿನಲ್ಲಿ ಅವತ್ತಿನ ದಿನ ಒಂದು ಚಿಕ್ಕದ ಸಿಲ್ವರ್ ಕಾಯಿನ್ ಪರ್ಚೇಸ್ ಮಾಡ್ಕೋಬೇಕು. ಯಾವತ್ತು? ಧನತ್ರಯೋದಶಿ ದಿನ. ನಾಲ್ಕನೇ ಐಟಮ್. ಇನ್ನ ಐದನೇ ಐಟಮ್ ಅನ್ನ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಯಾವುದು? 2 ಪೊರಕೆಗಳನ್ನ ಪರ್ಚೇಸ್ ಮಾಡಬೇಕು ಕಡ್ಡಾಯವಾಗಿ 2 ಪೊರಕೆ. ಈ ಪೊರಕೆ ಪರ್ಚೇಸ್ ಮಾಡಿದ್ಮೇಲೆ ಏನ್ ಮಾಡ್ಬೇಕು ಹೇಳ್ತೀನಿ. ಈಗ ಒಂದೊಂದೇ ಐಟಮ್ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ, ಸ್ಕಿಪ್ ಮಾಡಬೇಡಿ. ಓಕೆ, ಈಗ ನೀವು ಧನತ್ರಯೋದಶಿ ದಿನ ಟೈಮ್ ಎಷ್ಟು? ಧನತ್ರಯೋದಶಿ ಅಕ್ಟೋಬರ್ 18. ಇವತ್ತು ನೋಡಿ, ಇವತ್ತು ಗುರುವಾರ ಇದೆಯಲ್ಲ, ನಾಳೆ ಶುಕ್ರವಾರ, ನಾಡಿದ್ದು ಶನಿವಾರ, 18ನೇ ತಾರೀಕು ಅಕ್ಟೋಬರ್ 18 ಶನಿವಾರ ಮಧ್ಯಾಹ್ನ 12:30 ಮೇಲೆ ಧನತ್ರಯೋದಶಿ ಸ್ಟಾರ್ಟ್ ಆಗುತ್ತೆ. ನೀವೇನೇ ಪರ್ಚೇಸ್ ಮಾಡ್ಕೊಳ್ಳೋದಿದ್ರು ಮಧ್ಯಾಹ್ನ 12:30 ಮೇಲೆ ಪರ್ಚೇಸ್ ಮಾಡ್ಕೊಳ್ಳಿ. ಫಸ್ಟು ನೀವು ರೇಷನ್ ಅಂಗಡಿಗೆ ಹೋಗ್ತೀರಾ, ಕರೆಕ್ಟಾ? ರೇಷನ್ ಅಂಗಡಿಗೆ ಹೋಗ್ಬಿಟ್ಟು, ಕಿರಾಣಿ ಅಂಗಡಿಗೆ ಹೋಗ್ಬಿಟ್ಟು ನೀವು ನೋಡಿ ಕೊತ್ತಂಬರಿ ಬೀಜ ಮತ್ತು ಇವುಗಳನ್ನ ತರ್ತೀರಾ. ಯಾವುದು? ನೀವು ಜವೆಗೋಧಿ ಎರಡನ್ನು ತಂದ್ರಿ ಮನೆಗೆ. ತಂದುಬಿಟ್ಟು ಅದ್ರ ಜೊತೆಗೆ ಹಿತ್ತಾಳೆನೂ ತಂದಿರ್ತೀರಲ್ಲ, ಹಿತ್ತಾಳೆ ತಟ್ಟೆ ಹಿತ್ತಾಳೆ ಬಟ್ಲು ತಂದಿರ್ತೀರ. ಅದರಲ್ಲಿ ಹೊಸ ಹಿತ್ತಾಳೆ ತಟ್ಟೆ ಹೊಸ ಹಿತ್ತಾಳೆ ಬಟ್ಟಲಲ್ಲಿ ನೀವು ಅಂಗಡಿಯಿಂದ ತಂದಂತಹ ಧನಿಯಾ, ಕೊತ್ತಂಬರಿ ಬೀಜ ಮತ್ತು ಬಾರ್ಲಿಯನ್ನ ತುಂಬಿಸಿಡಬೇಕು. ಎಲ್ಲಿ? ಮಾತೆ ಮಹಾಲಕ್ಷ್ಮಿ ಫೋಟೋ ಎದುರುಗಡೆ. ಯಾವಾಗ? ಸಾಯಂಕಾಲ 6ರಿಂದ, ಅಕ್ಟೋಬರ್ 18 ಸಾಯಂಕಾಲ 6 ಗಂಟೆಯಿಂದ 7:30ವರೆಗೂ ಧನತ್ರಯೋದಶಿ ಪೂಜಾ ಮುಹೂರ್ತ ಇರುತ್ತೆ, ಗೋಧೂಳಿ ಸಮಯ ಸ್ಟಾರ್ಟ್ ಆದ್ಮೇಲೆ. ಹಾಗಾಗಿ ನೀವು ಅವತ್ತೇ ಪರ್ಚೇಸ್ ಮಾಡಿದಂತ ಹೊಸ ಹಿತ್ತಾಳೆ ತಟ್ಟೆ, ಹೊಸ ಹಿತ್ತಾಳೆ ಬಟ್ಲಲ್ಲಿ ಧನತ್ರಯೋದಶಿ ದಿನ ತಂದಂತಹ ಕೊತ್ತಂಬರಿ ಬೀಜ ಮತ್ತು ಬಾರ್ಲಿಯನ್ನ ತುಂಬಿಸಿಡಬೇಕು. ಎಲ್ಲಿ? ಮಾತೆ ಮಹಾಲಕ್ಷ್ಮಿ ಫೋಟೋ ಎದುರುಗಡೆ ದೇವ್ರ ಮನೆಯಲ್ಲಿ. ಮೂರು ಮುಗೀತು. ತುಂಬಿಸಿಟ್ಟಾಗ ಏನು ಪ್ರಾರ್ಥನೆ ಮಾಡ್ಕೋಬೇಕು ಅಂತಂದ್ರೆ, ಅಮ್ಮ ಮಾತೆ ಮಹಾಲಕ್ಷ್ಮಿ, ನಿನ್ನ ಸ್ವರೂಪವಾದಂತಹ ಧನಿಯಾ ಕೊತ್ತಂಬರಿ ಬೀಜ, ನಿನ್ನ ಸ್ವರೂಪವಾದಂತಹ ಬಾರ್ಲಿ, ನಿನ್ನ ಸ್ವರೂಪವಾದಂತಹ ಹಿತ್ತಾಳೆ ಮೂರನ್ನು ಇವತ್ತು ಧನತ್ರಯೋದಶಿ ದಿನ ಖರೀದಿ ಮಾಡಿ ತಂದಿದ್ದೀನಿ, ನಿನ್ನ ಪಾದಕ್ಕೆ ಸಮರ್ಪಣೆ ಮಾಡಿದ್ದೀನಿ. ವರ್ಷ ತುಂಬೋದ್ರೊಳಗಡೆ ನನ್ನ ಮನೆಯಲ್ಲಿ ಸುವರ್ಣ ವೃಷ್ಟಿ, ಕನಕ ವೃಷ್ಟಿ ಮಾಡು, ಹಣದ ಸುರುಮಳೆಯನ್ನೇ ಮಾಡು, ಕೈತುಂಬ ಕೆಲಸ ಕೊಡು, ಆರ್ಥಿಕ ಸಂಕಷ್ಟ ದೂರ ಮಾಡು ಅಂತ ಕೇಳ್ಕೊಳ್ಳಿ. ಇನ್ನ ನೆಕ್ಸ್ಟ್ ನಾಲ್ಕನೇ ವಸ್ತು ಇದೆಯಲ್ಲ, ಈ ನಾಲ್ಕನೇ ವಸ್ತು ಬೆಳ್ಳಿ ಕಾಯಿನು. ಬೆಳ್ಳಿ ಕಾಯಿನ್ ಅನ್ನ ಏನ್ ಮಾಡಿ, ನೀವೇನು ಆ ಧನಿಯಾ ಈ ಹಿತ್ತಾಳೆ ಬಟ್ಲಲ್ಲಿ ಧನಿಯಾ ಕೊತ್ತಂಬರಿ ಬೀಜ ಇಟ್ಟಿರ್ತೀರಲ್ಲ, ಅದ್ರ ಮೇಲೆ ಇಟ್ಟುಬಿಡಿ, ಅದ್ರ ಮೇಲೆ ಇಡಿ. ನಾಲ್ಕನೇ ವಸ್ತು ಕ್ಲಿಯರ್. ಇನ್ನ ಐದನೇ ವಸ್ತು, ಆ ಮಾತೆ ಮಹಾಲಕ್ಷ್ಮಿಯ ಎದುರುಗಡೆ ಹಿತ್ತಾಳೆಯ ತಟ್ಟೆ, ಹಿತ್ತಾಳೆಯ ಬಟ್ಲಲ್ಲಿ ನೀವು ಧನಿಯಾ, ಬಾರ್ಲಿ ಇಟ್ಟಿರ್ತೀರಿ, ಮತ್ತೆ ಬೆಳ್ಳಿ ಕಾಯಿನನ್ನು ಇಟ್ಟಿರ್ತೀರಿ. ಅವತ್ತು ರಾತ್ರಿ ಪೂರ್ತಿಯಾಗಿ ಆ ವಸ್ತುಗಳ ಅಲ್ಲೇ ಇರಬೇಕು ಅಕ್ಟೋಬರ್ 18ಕ್ಕೆ. ನೆಕ್ಸ್ಟ್ ಡೇ ಅಕ್ಟೋಬರ್ 19ನೇ ತಾರೀಕಿಗೆ ಬೆಳಗ್ಗೆ ಎದ್ಬಿಟ್ಟು ನೀವೇನ್ ಮಾಡಿ ಅಂತಂದ್ರೆ, ಆ ಹಿತ್ತಾಳೆ ಬಟ್ಲಲ್ಲಿರುವಂತಹ ಬಾರ್ಲಿ ಇರುತ್ತಲ್ಲ, ಅದ್ರದ್ದು ಉಪ್ಪಿಟ್ಟಾದ್ರೂ ಮಾಡ್ಕೋಬಹುದು, ಅದನ್ನ ನೆನೆಸಿ ನೀರಾದ್ರೂ ಕುಡಿಯಬಹುದು, ಅದನ್ನ ಊಟಕ್ಕೆ ಬಳಸ್ಕೊಳ್ಳಿ ಬಾರ್ಲಿ, ಜವೆ ಗೋಧಿಯನ್ನ. ಇನ್ನ ಕೊತ್ತಂಬರಿ ಬೀಜ ಇರುತ್ತಲ್ಲ, ಅದರಲ್ಲಿ ಸ್ವಲ್ಪ ತಗೊಂಡ್ಬಿಟ್ಟು ನಿಮ್ಮ ಮನೆಯ ಮುಂದಿರುವಂತ ಪಾಟ್ಗಳಲ್ಲಿ ಹಾಕ್ಬಿಡಿ. ಒಂದು ಮುಷ್ಟಿ ತಗೊಳ್ಳಿ, ಜಾಸ್ತಿ ಬೇಡ. ಇನ್ನುಳಿದಂತ ಕೊತ್ತಂಬರಿ ಬೀಜವನ್ನ ನಿಮ್ಮ ಅಡಿಗೆಗೆ ಬಳಸ್ಕೊಳ್ಳಿ. ಮಸಾಲೆ ಪದಾರ್ಥದಲ್ಲಿ ಗ್ರೈಂಡ್ ಮಾಡಿ ಹಾಕ್ತಾರೆ, ಅದಕ್ಕೆ ಬಳಸ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಬೀಜ ಪಾಟ್ ಒಳಗಡೆ ಮನೆ ಮುಂದಿರುವಂತ ಗಾರ್ಡನ್ ಅಲ್ಲಿ ಹಾಕಿ. ಆ ಕೊತ್ತಂಬರಿ ಬೀಜ ಮೊಳಕೆ ಒಡೆದು ಸಸಿ ಬರಬೇಕು. ಅದು ಸಸಿ ಬಂದು ಚೆನ್ನಾಗಿ ಬೆಳೀತು ಅಂತಂದ್ರೆ ವರ್ಷ ಪೂರ್ತಿ ನಿಮಗೆ ಹಣ ಯಥೇಚ್ಛವಾಗಿ ಬರುತ್ತೆ ಅನ್ನೋದರ ಸೂಚನೆ. ಹಾಗಾಗಿ ಅದನ್ನ ಕೇರ್ಫುಲಿ ಬೆಳೆಸಿ. ಅದು ಬೆಳೆದ ಮೇಲೆ ನೀವು ಅದನ್ನ ಪುನಃ ಕತ್ತರಿಸಿ ಕೊತ್ತಂಬರಿ ಸೊಪ್ಪನ್ನ ಅಡಿಗೆಗೆ ಬಳಸಬಹುದು, ಏನ್ ತೊಂದರೆ ಇಲ್ಲ. ಕ್ಲಿಯರ? ಇಲ್ಲಿವರೆಗೂ ಕ್ಲಿಯರ್ ಆಗಿ ಹೇಳಿದ್ದೀನಿ. ಆ ಬೆಳ್ಳಿ ನಾಣ್ಯವನ್ನ 24 ಅವರ್ಸ್ ಆದ್ಮೇಲೆ ನೀಟಾಗಿ ಅದನ್ನ ಒರೆಸ್ಕೊಂಡು ನೀವು ಹಣ ಇಡುವಂತ ತಿಜೋರಿಯಲ್ಲಿ ಇಡಿ. ಮೂರಕ್ಕೂ ಕ್ಲಿಯರೆನ್ಸ್ ಕೊಟ್ಟಿದ್ದೀನಿ, ಆಯ್ತಾ? ಇನ್ನ ಆ ಹಿತ್ತಾಳೆ ತಟ್ಟೆ ಬಟ್ಲೆ ಏನಿರುತ್ತೆ ಅದನ್ನ ತೆಗೆದಿಟ್ಬಿಟ್ಟು ಒಂದ್ ದಿವಸ ಆದ್ಮೇಲೆ ಮಾಮೂಲಿ ಪೂಜೆಗೆ ಬಳಸ್ಕೊಳ್ಳಿ. ನಾಲ್ಕಕ್ಕೂ ಕ್ಲಿಯರೆನ್ಸ್ ಕೊಟ್ಟಿದ್ದೀನಿ, ನೋ ಡೌಟ್, ಎಲ್ಲ ನೀಟಾಗಿ ಹೇಳಿದ್ದೀನಿ. ಇನ್ನ ಕೊನೆಯದಾಗಿ ಪೊರಕೆ. ಪೊರಕೆ ಏನ್ ಮಾಡ್ಬೇಕು? 6ರಿಂದ 7:30 ಒಳಗಡೆ ಆ ದೇವ್ರ ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು, ಆಯ್ತಾ, ಪ್ರಾರ್ಥನೆ ಮಾಡ್ಕೊಂಡು ದೀಪ ಆರತಿ ಎಲ್ಲ ಬೆಳಗಿ ಆಮೇಲೆ ಮನೆ ಹಾಲಲ್ಲಿ ಬನ್ನಿ. ಮನೆ ಹಾಲಲ್ಲಿ ಬಂದ್ಬಿಟ್ಟು ಅವತ್ತಿನ ದಿನ ಏನು 2 ಜೋಡಿ ಪೊರಕೆಯನ್ನ ತಗೊಂಡಿರ್ತೀರಲ್ಲ, ಆ ಪೊರಕೆಗೆ ಈ ಭಾಗದಲ್ಲಿ ಅಂದರೆ ಇಲ್ಲಿ ಹುಲ್ಲೇನಿರುತ್ತೆ, ಈ ಪ್ಲಾಸ್ಟಿಕ್ ಹಿಡಿ ಏನಿರುತ್ತೆ, ಇದು ಸೇರುವ ಜಾಗದಲ್ಲಿ 5 ಸುತ್ತು ಬಿಳಿ ದಾರವನ್ನ ಸುತ್ತಬೇಕು. ವೈಟ್ ಥ್ರೆಡ್ ಬಿಳಿ ಸುತ್ತು, ಇಲ್ಲಿ ಬಿಳಿ ದಾರವನ್ನ 5 ಸುತ್ತಬೇಕು. 5 ಸುತ್ತು, ಇಲ್ಲಿ 5 ಸುತ್ತು, ಇಲ್ಲಿ 5 ಸುತ್ತು ದಾರದಿಂದ ಸುತ್ತಿ ಒಂದು ಟೇಬಲ್ ಇಟ್ಟು ನಿಮ್ಮ ಮನೆಯ ಹಾಲಿನಲ್ಲಿ ಆ ಪೊರಕೆಯನ್ನ ಇಟ್ಟುಬಿಡಿ, ಅಡ್ಡ ಮಲಗಿಸ್ಬಿಡಿ. ಇದರ ಮುಂದಿನ ತುದಿ ಭಾಗ ಏನಿರುತ್ತೆ ಪೂರ್ವ ದಿಕ್ಕು ನೋಡ್ತಾ ಇರಬೇಕು, ಸೂರ್ಯ ಹುಟ್ಟೋ ದಿಕ್ಕು. ಈ ಹಿಂದಿನ ಹಿಡಿಕೆ ಏನಿರುತ್ತೆ ಪಶ್ಚಿಮ ದಿಕ್ಕು ನೋಡ್ತಾ ಇರಬೇಕು. ಆ ತರ ಈ ತರ ಅಡ್ಡ ಮಲಗಿಸ್ಬಿಡಿ ಪೂರ್ವ ಪಶ್ಚಿಮ ಪೊರಕೆಯನ್ನ. ಆ ಎರಡೂ ಪೊರಕೆಗಳ ನಡುವೆ ಸ್ವಲ್ಪ ಜಾಗ ಬಿಟ್ಟಿರ್ಬೇಕು. ಇಲ್ಲಿ ಸೆಂಟ್ರಿಗೆ ದೀಪ ಬೆಳಗಿಸ್ಬೇಕಾಗತ್ತೆ. ಪೊರಕೆಗಳ ಮಧ್ಯಭಾಗದಲ್ಲಿ 2 ಹಿತ್ತಾಳೆ ದೀಪವನ್ನೇ ಬೆಳಗ್ಬೇಕು, ಮಣ್ಣಿಂದು ಬೇಡ. ಮಣ್ಣಿನ ದೀಪ, ಬೆಳ್ಳಿ ದೀಪ ಯಾವುದು ಬೇಡ.
ಹಿತ್ತಾಳೆ ಅವತ್ತಿನ ದಿವಸ ಜಾಸ್ತಿ ಹಿತ್ತಾಳೆ ಬಳಸಿದಷ್ಟು ಸಂಪತ್ತು ಜಾಸ್ತಿ ಬರುತ್ತೆ. ಅದಕ್ಕೆ ಎರಡೂ ಪೊರಕೆಯನ್ನ ಪೂರ್ವ ಪಶ್ಚಿಮ ದಿಕ್ಕಿಗಿಟ್ಬಿಟ್ಟು ಸೆಂಟರ್ಗೆ ಎರಡು ದೀಪವನ್ನ ಬೆಳಗಿಸಿಡಬೇಕು. ಯಾವುದು? ಹಿತ್ತಾಳೆ ದೀಪ. ಆಮೇಲೆ ಅರಿಶಿಣ ಕುಂಕುಮ ಅಕ್ಷತೆಯನ್ನ ಎರಡೂ ಪೊರಕೆಗೆ ಏರಿಸಿ ಪೂಜೆ ಮಾಡಬೇಕು. ಎರಡೂ ಪೊರಕೆಗಳಿಗೆ ಹೂವನ್ನ ಹಾಕಬೇಕು, ಹೂವಿನ ಮಾಲೆ ಹಾಕಬೇಕು, ಸ್ವಲ್ಪ ಸಿಹಿ ಸ್ವೀಟ್ ಪಾಯಸ ನೈವೇದ್ಯ ಮಾಡಬೇಕು, ಆರತಿಯನ್ನ ಮಾಡಬೇಕು. ಮಾಡಿ ಅಮ್ಮ ಪೊರಕೆ ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ತಾರೆ. ಇವತ್ತಿನ ದಿನ ಪೊರಕೆ ಪೂಜೆಯನ್ನ ಮಾಡಿದ್ದೀನಿ, ನೈವೇದ್ಯವನ್ನ ಮಾಡಿದ್ದೀನಿ, ಧೂಪ ದೀಪ ತೋರಿಸಿದ್ದೀನಿ ಅಂತ ಹೇಳಿ ವರ್ಷ ಪೂರ್ತಿ ನನ್ನ ಮನೆಯಿಂದ ನೆಗೆಟಿವಿಟಿ ಹೊರಗಡೆ ಹಾಕುವಂತ ಕೆಲಸ ಮಾಡಬೇಕು. ಹಾಗೆ ನೆಗೆಟಿವಿಟಿಯನ್ನ ಹೊರಗಡೆ ಹಾಕಬೇಕು, ಪಾಸಿಟಿವಿಟಿಯನ್ನ ಮನೆಯ ಒಳಗಡೆ ತಗೊಂಡ್ಬರ್ಬೇಕು. ಹಾಗೆ ಹಣದ ಹರಿವು ಬರಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡು ಆ ಪೊರಕೆಗಳನ್ನ, ಆ ಪೂಜಾ ಸಾಮಗ್ರಿಗಳನ್ನ ಟೇಬಲ್ ಮೇಲೆ ಓವರ್ ನೈಟ್ ಬಿಟ್ಟುಬಿಡಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದು ಈ ಎರಡೂ ಪೊರಕೆಗಳಲ್ಲಿ ಅಟ್ಲೀಸ್ಟ್ ಒಂದು ಪೊರಕೆಯಿಂದ ಆ ಕಸ ಗುಡಿಸೋದಕ್ಕೆ ಶುರು ಮಾಡಬೇಕು. ವರ್ಷ ಪೂರ್ತಿ ಈ ಎರಡು ಪೊರಕೆಗಳನ್ನ ಬಳಸಬೇಕು. ಸಾಮಾನ್ಯವಾಗಿ ಈ ಪೊರಕೆಯನ್ನ ನೀವು ಒಂದು 4ರಿಂದ 5 ತಿಂಗಳು ಬಳಕೆ ಮಾಡ್ಕೋಬಹುದು, ಇನ್ನೊಂದನ್ನ 5ರಿಂದ 6 ತಿಂಗಳು ಬಳಕೆ ಮಾಡ್ಕೋಬಹುದು. ಸೊ ನೆಕ್ಸ್ಟ್ ಇಯರ್ ಮತ್ತೆ ಧನತ್ರಯೋದಶಿ ಬರುತ್ತೆ, ಇವುಗಳನ್ನ ರಿಪ್ಲೇಸ್ ಮಾಡಿ ಮತ್ತೆ ಹೊಸ ಪೊರಕೆಯನ್ನ ತಗೋಬಹುದು. ಇಷ್ಟು ಮಾಡಿ ವೀಕ್ಷಕರೇ, ದೇವರ ಮನೆಯಲ್ಲಿ ಹೊಸ ಹಿತ್ತಾಳೆ ತಟ್ಟೆ ಬಟ್ಲು ಏನ್ ತಂದಿರ್ತೀರಿ ಅದರಲ್ಲಿ ಧನಿಯಾ ಮತ್ತು ಬಾರ್ಲಿ ಇಡಿ, ಧನಿಯಾ ಮೇಲೆ ಬೆಳ್ಳಿ ಕಾಯಿನ್ ಇಡಿ. ಅದು ಮುಗೀತು. ನೆಕ್ಸ್ಟ್ ಡೇ ಎದ್ಬಿಟ್ಟು ಧನಿಯಾನ ಅಡಿಗೆಗೆ ಬಳಸ್ಕೊಳ್ಳಿ. ಹವೀಜವನ್ನ ಸ್ವಲ್ಪ ಕೊತ್ತಂಬರಿ ಬೀಜವನ್ನ ಪಾಟಲ್ಲಿ ಹಾಕಿ ಆ ಬೆಳ್ಳಿ ಕಾಯಿನು ತಿಜೋರಿಯಲ್ಲಿ ಇಡಿ. ಇನ್ನು ಸಾಯಂಕಾಲ ಜೋಡಿ ಪೊರಕೆ ಪೂಜೆ ಮಾಡ್ಕೊಳ್ಳಿ. ವರ್ಷ ತುಂಬೋಷ್ಟರಲ್ಲಿ ನಿಮ್ಮ ಕೈಗೆ ಅದೆಷ್ಟು ಅಪಾರ ಪ್ರಮಾಣದ ಹಣ ಹರಿದು ಬರುತ್ತೆ ಅಂದ್ರೆ ನಿಮಗೆ ಅಚ್ಚರಿ ಆಗುತ್ತೆ. ಕೆಲಸದಲ್ಲಿ ಇನ್ಕ್ರಿಮೆಂಟ್ ಆಗುತ್ತೆ, ಪ್ರಮೋಷನ್ ಆಗುತ್ತೆ, ವ್ಯಾಪಾರ ವ್ಯವಹಾರ ಝುಮ್ ಝುಮ್ ಅಂತ ನಡೆಯುತ್ತೆ, ಸೈಟ್ ಕೊಂಡ್ಕೊಳ್ತೀರಾ, ಮನೆ ಕಟ್ತೀರಾ, ವಾಹನ ಎಲ್ಲ ಸೌಭಾಗ್ಯ ಬರುತ್ತೆ. ಮಾಡಿ ನೋಡಿ, ಮರೀದೆ ಮರೀದೆ ಮಾಡಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ದಯಮಾಡಿ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ, ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರೂ ಧನತ್ರಯೋದಶಿ ಈ ರೆಮಿಡಿ ಮಾಡ್ಕೊಳ್ಳಿ, ಎಲ್ಲರಿಗೂ ಹಣ ಬರಲಿ, ಎಲ್ಲರ ಮುಖದ ಮೇಲೆ ಮಂದಹಾಸ ಬರಲಿ, ಎಲ್ರಿಗೂ ಒಳಿತಾಗ್ಲಿ ಅನ್ನೋದೇ ನನ್ನ ಉದ್ದೇಶ. ಅದೇ ರೀತಿ ವೀಕ್ಷಕರೇ, ಇನ್ನೂ ಒಂದ್ಸಲ ಫೈನಲ್ ಆಗಿ ತೋರಿಸ್ತೀನಿ. ಯಾರು ನೀವು ಶ್ರೀಚಕ್ರ ತರಿಸಿದ್ದೀರಿ ಅವರು ಅವತ್ತಿನ ದಿವಸ ಅದರ ಎದುರುಗಡೆ ಯಾರು ಶ್ರೀಚಕ್ರವನ್ನ ತರಿಸಿದ್ದೀರಿ ಆಲ್ರೆಡಿ ವೀಕ್ಷಕರೇ, ಯಾರು ಶ್ರೀಚಕ್ರವನ್ನ ತರಿಸಿದ್ದೀರಿ ಅದರ ಎದುರುಗಡೆ ಕಲ್ಲು ಸಕ್ಕರೆಯನ್ನ ಇಟ್ಟು ನೈವೇದ್ಯ ಮಾಡಿ 15 ನಿಮಿಷ ಆದಮೇಲೆ ವಾಪಸ್ ತಗೊಳ್ಳಿ. ಕಲ್ಲು ಸಕ್ಕರೆ ಇಟ್ಟು 108 ಸಲ ಶ್ರೀಂ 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 ಅಂತ ಮನಸ್ಸಲ್ಲಿ ಹೇಳ್ಕೊಂಡು ಆ ಕಲ್ಲು ಸಕ್ಕರೆ ತಗೊಂಡು ಮನೆಯವರೆಲ್ಲ ನೀವು ಅದನ್ನ ಸ್ವೀಕಾರ ಮಾಡಿ ತಿಂದುಬಿಡಿ. ವರ್ಷ ಪೂರ್ತಿ ಅಪಾರ ಪ್ರಮಾಣದ ಹಣ ಬರುತ್ತೆ, ಅವರ ಬ್ರೈಟ್ ಕ್ಲೀನ್ ಆಗಿರುತ್ತೆ, ಯಾವ ನೆಗೆಟಿವ್ ಎಫೆಕ್ಟ್ ನಿಮಗೆ ಅಡ್ಡಿ ಆತಂಕ ಮಾಡೋದಿಲ್ಲ. ಅದಕ್ಕೆ ಹೇಳಿದ್ದು ಶ್ರೀಚಕ್ರ ತರಿಸಿಟ್ಕೊಳ್ಳಿ, ಪ್ರತಿ ಹಬ್ಬಕ್ಕೂ ನಾನು ರೆಮಿಡಿ ಹೇಳ್ತಾ ಇರ್ತೀನಿ ಅಂತ. ಶ್ರೀಚಕ್ರ ತರಿಸ್ಬೇಕಾ ವೀಕ್ಷಕರೇ?
ಬಂಗಾರದಂತ ದಿನ ಬಂದಿದೆ. ಧನತ್ರಯೋದಶಿ ದಿನ ಯಾರು ಶ್ರೀಚಕ್ರವನ್ನ ಬುಕ್ ಮಾಡ್ಕೋತಾರೋ ಕೋಟ್ಯಾಧೀಶರಾಗ್ತಾರೆ, ಲಕ್ಷಾಧೀಶರಾಗ್ತಾರೆ. ಸಾಲ ಕಿತ್ತಿ ಹೊರಟು ಹೋಗುತ್ತೆ. ಬೆಟ್ಟದಂತ ಕಷ್ಟ ಇದ್ರೂ ಮಂಜಿನಂತೆ ಕರಗುತ್ತೆ. ಬುಕ್ ಮಾಡ್ಕೋಬೇಕಾ? ನೋಡ್ಬಿಟ್ಟು ಅವತ್ತೇನೆ ನೀವು ಬುಕ್ ಮಾಡ್ಕೊಳ್ಳಿ ಶ್ರೀಚಕ್ರ ಯಂತ್ರವನ್ನ. ಭಯಂಕರ ಪವರ್ಫುಲ್ ದಿನ. ಶ್ರೀಚಕ್ರ ಯಂತ್ರ ತೋರಿಸ್ತೀನಿ, ದರ್ಶನ ಮಾಡ್ಕೊಳ್ಳಿ. ಇದೇ ನಿಮ್ಮ ಮನೆಗೆ ಬರುತ್ತೆ. ಬುಕ್ ಮಾಡ್ಕೊಳ್ಳೋದಕ್ಕೆ ಒಂದು ನಂಬರನ್ನ ಇಲ್ಲಿ ತೋರಿಸ್ತಾ ಇದ್ದೀನಿ, ಇದೇ ಅಧಿಕೃತ ನಂಬರ್, ಇದಕ್ಕೆ ಬುಕ್ ಮಾಡ್ಕೊಳ್ಳಿ. ಈಗಲೇ ಹೇಳಿ ಅವ್ರಿಗೆ, ನನಗೆ ಶ್ರೀಚಕ್ರ ಯಂತ್ರ ಬೇಕು, ಧನತ್ರಯೋದಶಿ ದಿವಸನೇ ಬುಕಿಂಗ್ ತಗೊಳ್ಳಿ ಅಂತ ಹೇಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಧನತ್ರಯೋದಶಿ ಮತ್ತು ದೀಪಾವಳಿಯ ಬೊಂಬಾಟ್ ರೆಮಿಡಿಯೊಂದಿಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ ವೀಕ್ಷಕರೇ.